ಹೋಗಿಲ್ಲ. ಹುಬ್ಬಳ್ಳಿ ನಗರದಲ್ಲಿ ಅವರು ಈ ಭಾಗದ ಜನರ ಭಾವನೆ, ಕುಮಾರಸ್ವಾಮಿ ಅವರು ಇಲ್ಲೊಂದು ಮನೆ ಮಾಡೋದ್ರ ಮುಖಾಂತರ ಜನರ ಒಂದು ಹತ್ತಿರಕ್ಕೆ ಸಿಗಬೇಕು, ಸಂಪರ್ಕದಲ್ಲಿ ಇರಬೇಕು ಅಂತ ಹೇಳಿ ಜನತೆಯ ಬಯಕೆ ಅರಿತು ಅದರ ಹಿನ್ನೆಲೆಯಲ್ಲಿ ಹುಬ್ಬಳ್ಳಿಯಲ್ಲಿ ಒಂದು ಮನೆ ಮಾಡಿದ್ದಾರೆ. ಮನೆ ಮಾಡಿರೋದಕ್ಕೂ ಜಗದೀಶ್ ಶೆಟ್ಟರ್ ಹೇಳಿಕೆಗೂ ಸಂಬಂಧ ಏನಿದೆ ನನಗೆ ಗೊತ್ತಿಲ್ಲ. ಪಾಪ ಅವರಿಗೆ ಎಲ್ಲ ಒಂದ್ ಕಡೆ ಆತಂಕ ನಡ್ಕ ಹುಟ್ಟಿದೆ. ಇವತ್ತು ಉತ್ತರ ಕರ್ನಾಟಕದ ಜನತೆಯ ನೇರ ಸಂಪರ್ಕಕ್ಕೆ ಕುಮಾರಸ್ವಾಮಿ ಬರ್ತಾ ಇರ್ತಕ್ಕಂಥದ್ದು ಬಹುಶಃ ಅವ್ರಿಗೆಲ್ಲ ಒಂದ್ ಕಡೆ ಆತಂಕ ಪ್ರಾರಂಭ ಆಗಿದೆ, ಅದಕ್ಕೆ ಆ ರೀತಿ ಹೇಳಿಕೆ ಕೊಟ್ಟಿರಬಹುದು. ಇವತ್ತು ಅವರ ಒಂದು ಹುಬ್ಬಳ್ಳಿನಲ್ಲಿ ಇದ್ರೂ ವಾಸ್ತವ್ಯ ಎಷ್ಟು ಮಟ್ಟಿಗೆ ಜನಸಾಮಾನ್ಯರ ಜೊತೆ ನೀವು ಸಂಪರ್ಕದಲ್ಲಿದ್ದೀರಿ, ಎಷ್ಟು ಮಟ್ಟಿಗೆ ಬೆಳಗ್ಗೆ ಎದ್ದು ಜನಗಳ ಕಷ್ಟ ಸುಖ ನೋಡ್ತೀರಿ, ಇದರ ಹಿನ್ನೆಲೆಯಲ್ಲಿ ಪಾಪ ಜನ ಬಯಸಿದ್ದಾರೆ, ಬಂದಿದ್ದೇನೆ. ಚುನಾವಣೆಗೋಸ್ಕರ ಗಿಮ್ಮಿಕ್ ಮಾಡ್ಲಿಕ್ಕೆ ನಾನು ಬಂದಿಲ್ಲ. ಶಾಶ್ವತವಾಗಿ ಹುಬ್ಬಳ್ಳಿ ನಗರದಲ್ಲಿ ಮನೆ ಇಟ್ಟಿದ್ದೀನಿ. ಯಾರು ಯಡಿಯೂರಪ್ಪನ ಸ್ಪೀಚ್ ಇದೆಯಲ್ಲ ಅಂತ ಕೇಳಿಸೋದಕ್ಕೆ ಹಾಕೋದಕ್ಕೆ ಅಂತೇಳಿ ಇಟ್ಟಿದ್ದಾರೆ.